ಸಾಕು ಪ್ರಾಣಿಗಳಿಗೆ ಜೇನು ಕಚ್ಚಿದರೆ ಇಲ್ಲಿದೆ ನೋಡಿ ಉಪಯುಕ್ತ ಮಾಹಿತಿ.
ಮೇಲಿಕೆ ಅಂತ ಕಟ್ಟಿದ ನಮ್ಮನೆ ಹಸುಗೆ ಹೆಜ್ಜೆನ್ ಕಚ್ಚಿ ನಂಜೇರ್ಬಿಟ್ಟಿತ್ತು. ಸಿಚುವೇಶನ್ ಕ್ರಿಟಿಕಲ್ ಆಗಿತ್ತು. ಡಾಕ್ಟರ್ಗಳು ಬೇರೆ ಸಿಗ್ತಾ ಇರಲಿಲ್ಲ. ನಮ್ಮ ಹಳ್ಳಿಯಿಂದ ಚಿಕ್ಕಮಗಳೂರು ಟೌನ್ ಹಾಸ್ಪಿಟಲ್ಗೆ ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ಕಿಲೋಮೀಟರ್ ದೂರ. ವೆಹಿಕಲ್ ಅರೇಂಜ್ ಮಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಭಯ ಬೇರೆ. ಅಷ್ಟೊತ್ತಿಗೆ ಗೊತ್ತಿರೋರು one nine six two number suggest ಮಾಡಿದ್ರು. ಡೌಟ್ ಮೇಲೆ ಕಾಲ್ ಮಾಡಿದೆ. ಆದರೆ ಕಾಲ್ ಮಾಡಿದ ಹದಿನೈದೇ ನಿಮಿಷ ಆಂಬ್ಯುಲೆನ್ಸ್ ಆ್ಯಂಡ್ ಡಾಕ್ಟರ್ ಇಬ್ಬರು ಮನೆ ಹತ್ರ ಬಂದಿದ್ರು. ದೊಡ್ಡ ಸಮಾಧಾನ ಆಯಿತು. ಫೋನಲ್ಲೇ ಅವ್ರು ಮುಂಚೆನೇ ಹೇಳಿದ್ರು, ನಾವು ಬರೋ ತನಕ ಎಲ್ಲೆಲ್ಲಿ ಜೇನು ಕಚ್ಚಿದ್ಯೋ ಅಲ್ಲಿಗೆ ಅಡುಗೆ ಸೋಡಾ ನೀರು ಮಿಕ್ಸ್ ಮಾಡಿ ಹಚ್ಚಿರಿ ಅಂತ. ಹಾಗೆ ನಾವು ಮಾಡಿದ್ವಿ. ಅವ್ರು ಬಂದು ಟ್ರೀಟ್ಮೆಂಟ್ನ ಶುರು ಮಾಡಿದ್ರು. ಇವತ್ತು ಸ್ವಲ್ಪ ಲೇಟ್ ಆಗಿದ್ರು ಹಸು ಜೀವ ಮಾತ್ರ ಅಲ್ಲ, ಮೊನ್ನೆ ಮೊನ್ನೆ ಹುಟ್ಟಿದ ನಮ್ಮನೆ ಕರು ಕೂಡ ತಬ್ಲಿ ಆಗೋಗ್ಬಿಡ್ತಿತ್ತು. ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ, ನಮ್ಮ ಥರನೇ ಸಾವಿರಾರು ಜನ ದನ ಕರು ಕುರಿ ಅಂತೆಲ್ಲ ಸಾಕಿರ್ತಾರೆ. ಅವ್ರಿಗಿಂತ ಫೆಸಿಲಿಟೀಸ್ ಗೊತ್ತಿರಲ್ಲ, ಗೊತ್ತಿದ್ರೂ ಬಳಸ್ಕೊಂಡಿರಲ್ಲ. ಅಂಥವ್ರು ಇವತ್ತೇ ಒನ್ ನೈನ್ ಸಿಕ್ಸ್ ಟು ನಂಬರ್ನ ಮಿಸ್ ಮಾಡದೆ ಸೇವ್ ಮಾಡ್ಕೊಳ್ಳಿ, ಬಳಕೆಗೆ ಬರುತ್ತೆ. ಆಮೇಲೆ ಜೇನು ಕಚ್ಚಿದ್ರೆ ಸೋಡಾ ಪುಡಿ ನೀರು ಮಿಕ್ಸ್ ಮಾಡಿ ಹಚ್ಚಿದ್ರೆ ಜೇನಿನ ಮುಳ್ಳು ಉದ್ರತ್ತಂತೆ.